ಲಾ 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 ಲಾ.
ಹಲೋ.
ಆಯ್ತು ಚಿನ್ನು, ಏನು ಮಾಡ್ತಾ ಇದೀಯಾ?
ಹ್ಞೂ, ಏನಿಲ್ಲ ರೀ, ಕೂತಿದೆ.
ಸೌಮ್ಯ, ಅರುಣ್ ಏನು ಮಾಡ್ತಾಯಿದ್ದಾರೆ?
ಅವರು ಹೊರಗಡೆ ಓಟ್ ಬರ್ತೀವಿ ಅನ್ಕೊಂಡು ಅದೇನೋ ಮೈಸೂರಲ್ಲಿ ಕೆಲಸ ಅನ್ಕೊ ಹೋದ್ರು.
ಸಾರಿ ಚಿನ್ನ, ನೆನ್ನೆ ಬರೋಕ್ಕಾಗಲಿಲ್ಲ. ನೋಡು, ಮೀಟಿಂಗು ನೆನ್ನೆ ಮುಗ್ದಿರೋ ಬರ್ತಿದೆ. ನೆನ್ನೆ ಮೀಟಿಂಗ್ ಮುಗಿಲಿಲ್ಲ, ಅದಕ್ಕೆ ಇವತ್ತು ಕಂಟಿನ್ಯೂ ಆಗ್ತಾಯಿದೆ, ಅದಕ್ಕೋಸ್ಕರ ಬರಲಿಲ್ಲ. ಸಾರಿ ಆಯಿತಾ, ಬೇಜಾರು ಮಾಡ್ಕೋಬೇಡ.
ಪರವಾಗಿಲ್ಲ ಬಿಡಿ, ಅದಕ್ಕೆ ಬೇಜಾರು? ಏನಿಲ್ಲ ಬಿಡಿ.
ನನಗೆ ನೆನ್ನೆಲ್ಲ ನೈಟ್ ನಿದ್ದೆನೇ ಬರಲಿಲ್ಲ ಗೊತ್ತಾ? ತುಂಬ ಮಿಸ್ ಮಾಡ್ಕೊಂಡೆ ನಿನ್ನ. ನೀನು ಮಿಸ್ ಮಾಡ್ಕೊಂಡಾ?
ಅಯ್ಯೋ, ನನಗೆ ಅದು ಹೆಂಗೆ ನಿದ್ದೆ ಬಂತು ಅಂತಾನೆ ಗೊತ್ತಾಗಿಲ್ಲ, ನಿದ್ದೆ ಮಾಡ್ಬಿಟ್ಟೆ.
ಹೋಗೆ, ನಿನಗೆ ನಾನು ಕಂಡ್ರೆ ಇಷ್ಟ ಇಲ್ಲ ನಿನಗೆ. ಯಾವ ಥರ ಹೇಳ್ತೀಯ ನೋಡು, ಮಿಸ್ ಮಾಡ್ಕೊಂಡೆ ಅಂತ ಹೇಳ್ಬೇಕಲ್ವಾ?
ಸುಮ್ಮ ಸುಮ್ಮನೆ ಹೇಳ್ಬೇಕಾ? ಹ್ಞೂ, ಮಿಸ್ ಮಾಡ್ಕೊಂಡೆ.
ಚಿನ್ನಿ, ಹೋಗು ನೀನು, ತುಂಬ ಉರಿಸ್ತೀಯಪ್ಪ ನೀನು.
<laughs> ಉರ್ಸ್ತೀನಿ ನಿಮ್ಮನ್ನ. ಹ್ಞೂ ಸರಿ, ಇನ್ನೇನು ಸಮಾಚಾರ, ಎಲ್ಲಿದ್ದೀರಿ?
ಇಲ್ಲೇ ಇದ್ದೀನಿ ಕಣೆ, ಇವಾಗ ತಿಂಡಿ ತಿನ್ನೋಣ ಅಂತ ಹೋಟೆಲ್ಗೆ ಬಂದೆ. ನಿನ್ನ ಕೈ ರುಚಿ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಮನೇಲಿ ಅಡುಗೆ ಮಾಡೋ ಥರ ಆಗಲ್ಲ ಅಲ್ವಾ? ಸೋಮೇನು ಅಷ್ಟೇ, ಅವಳು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ.
ಹ್ಞೂ, ಮಾಡ್ತಾರೆ. ಈಗ ಎದ್ದು ನಾಷ್ಟಕ್ಕೆ ನಾನು ಎದಳಕ್ಕೆ ನಾಷ್ಟನೇ ಮಾಡ್ಬಿಡ್ತಿತ್ತು ಸೌಮ್ಯ.
ಹೌದಾ, ಸರಿ ಸರಿ ಆಯಿತು. ಚೆನ್ನಾಗಿ ನೋಡ್ಕೋತಾರೆ ಅಲ್ವಾ?
ಏನಿಲ್ಲ ಕಣ್ರಿ, ಸೌಮ್ಯ ಒಳ್ಳೆಯವಳು ಪಾಪ.
ಹೇಗೋ ಚೆನ್ನಾಗಿದ್ರೆ ಅಷ್ಟು ಸಾಕು ಕಣೆ. ಅದು ಇದು ಅಂತ ಬೇರೆ ವಿಷಯಕ್ಕೆ ಯಾವುದಕ್ಕೂ ತಲೆಗೆಡ್ಸ್ಕೊಳ್ಳೋದು ಬೇಡ ಈಗ ಸದ್ಯಕ್ಕೆ. ನನಗೆ ಮೊದಲು ಅಮ್ಮನ ಮನೆ ರೆಡಿ ಮಾಡಿಸ್ಬೇಕು ಅನ್ನೋದೇ ಇಷ್ಟ ಪಾಪ. ನೋಡೋಣ, ನಾನು ಮೊದಲು ಕಂಪ್ನಿ ಬಿಟ್ನಲ್ಲ, ಅದು PF ದುಡ್ಡು ಅದು ಇದು ಅಂತ ಸುಮಾರು ಅಮೌಂಟ್ ಬರಬೇಕು. ಅಮೌಂಟ್ ಬಂದುಬಿಟ್ರೆ ಮನೆ ರೆಡಿ ಮಾಡಿಸ್ಕೊಟ್ಬಿಡ್ತೀನಿ.
ಅಯ್ಯೋ ಬೇಡ ಬಿಡ್ರಿ, ನೋಡಿ ಅವ್ರು ಮಾಡಿಸ್ಕೊತಾರೆ ಬಿಡಿ. ಹ್ಞೂ, ಅತ್ತೆ ಏನು ಅತ್ತೆ ಮಾವ ಏನಾರು ಅನ್ಕಂದಾರೆ ಹೆಂಗೋ.
ಯಾಕೇನು ಅನ್ಕೋತಾರೆ ನೋಡು, ನಮ್ಮ ಅತ್ತೆ ನಮ್ಮ ಅಪ್ಪ ಅಮ್ಮ ತುಂಬ ಒಳ್ಳೆಯವರು ಕಣೆ, ಆ ಥರ ಎಲ್ಲ ಏನೂ ಅಂದ್ಕೊಳ್ಳಲ್ಲ. ನೀನು ಆ ಥರ ಎಲ್ಲ ತಿಳ್ಕೊಳ್ಳೋಕ್ಕೆ ಹೋಗ್ಬೇಡ ಆಯಿತಾ? ತುಂಬ ಒಳ್ಳೆಯವರು ಆಯಿತಾ? ಅದಂತಾನೆ ಪಾಪ ಅವ್ರಿಗೂ ಮನೆ ನೋಡಿ ತುಂಬ ಬೇಜಾರಾಗಿದೆ. ನನ್ನ ಹತ್ರನೇ ಎಷ್ಟೋ ಸಲ ಹೇಳಿದ್ದಾರೆ, ಯಾವ್ದಾದ್ರು ದುಡ್ಡು ಇದ್ದಿದ್ರೆ ನಾವೇ ರೆಡಿ ಮಾಡಿಸ್ಕೊಡವು ಅಂತ.
ಹಾಂ, ಹಂಗಾರೆ ದುಡ್ಡಿಲ್ಲ ಅಂತೀರ ಅವ್ರು ತಾವು?
ಇದೇನು ಈ ಥರ ಡೌಟಲ್ಲಿ ಕೇಳ್ತಾ ಇದೆಯಾ? ಇಲ್ಲ, ಅವ್ರ ದುಡ್ಡಿಲ್ಲ ಕಣೆ, ಇದ್ದಿದ್ದೆಲ್ಲ ನಾನೇ ಅರ್ಧ ಸುಮಾರು ದುಡ್ಡು ವೇಸ್ಟ್ ಮಾಡಿಬಿಟ್ಟೆ ಅವ್ರದ್ದು ಗೊತ್ತಾ? ನನ್ನಿಂದನೇ ಅರ್ಧ ನೋಡು, ಮಕ್ಕಳು ಒಳ್ಳೆ ಬುದ್ಧಿ ಕಲೀಲಿಲ್ಲ ಅಂದರೆ ತಂದೆ ತಾಯಿಗೆ ತುಂಬ ತೊಂದರೆ ಆಗುತ್ತೆ. ನನ್ನಿಂದನೇ ಅರ್ಧ ಸುಮಾರು ದುಡ್ಡು ವೇಸ್ಟ್ ಆಯಿತು. ನಾನು ಮೊದಲು ಸೌಮ್ಯನ ಮದುವೆ ಮಾಡ್ಕೋಬೇಕು ಅಂದ್ಕೊಂಡು ಸುಮ್ಮನೆ ಇಷ್ಟ ಇರಲಿಲ್ಲ ನನಗೆ, ಮಾಡ್ಕೋಬೇಕು ಅಂದ್ಕೊಂಡು ಅರೇಂಜ್ ಮಾಡಬೇಕಾದ್ರೆ ಇಷ್ಟು ಚಿನ್ನ ಬೇಕೇ ಬೇಕು ಅಂದ್ಬಿಟ್ಟು ತುಂಬ ಚಿನ್ನ ಮಾಡಿಸ್ಕೊಂಡೆಲ್ಲ ವೇಸ್ಟ್ ಮಾಡಿಬಿಟ್ಟೆ. ಅದೇ ನಿಮ್ಮ ಸೌತಿದ್ಲಲ್ಲ, ಅವಳು ಹೊತ್ಕೊಂಡೋದ್ಲು.
ಏಯ್ ಸಾವತಿಗೆ ಉಂತಿ ಅಂತ ಅವಳು ನನಗೆ ಹೇಳ್ಬೇಡಿ ನೀವು.
ಓ <laughs> ನಿಜ ಅಲ್ವಾ? ಏಕೆ ಇಷ್ಟ ಇಲ್ವಾ ಸೌಂತಿ ಕಂಡ್ರೆ?
ನಾನು ಮಾತಾಡ್ಸ್ಬೇಡಿ ನೀವು, ಅವಳು ಸುದ್ದಿ ಎತ್ಬಿಡಿ ಅಂತ ಎಷ್ಟು ಸತಿ ಹೇಳಿದೆ ನಿಮಗೆ.
ಆಯಿತು ಆಯಿತು ಚಿನ್ನು, ಸಾರಿ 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 ಆಯಿತಾ. ಸುಮ್ಮನೆ ಹಂಗಂದೆ, ನೋಡೋಣ ಯಾವ ಥರ ಕೋಪ ಮಾಡ್ಕೊತಾಳೆ ನನ್ನ ಹೆಂಡ್ತಿ ಅಂತ. ಕೋಪ ಮಾಡ್ಕೊಂಡ್ರು ತುಂಬ ಮುದ್ದು ಮುದ್ದಾಗಿ ಕಾಣೋ ಹೆಂಡ್ತಿ ಅಲ್ವ ನನಗೆ.
ಹಾಂ, ಸಾಕು ಸಾಕು ಈ ಡೈಲಾಗ್ ಎಲ್ಲವ.
ಆಯಿತು ಚಿನ್ನ, ಇನ್ನೇನು?
ಏನೂ ಇಲ್ಲ.
ತಿಂಡಿ ತಿನ್ನು ಆಯಿತಾ?
ಸರಿ ಆಯಿತು, ನೀವು ತಿನ್ರಿ.
ನಾನು ತಿಂತೀನಮ್ಮ, ನೀನೇನು ಇದು ಮಾಡ್ಕೋಬೇಡ ನೀನು. ನೋಡೋಣ, ಇನ್ನೊಂದು 15 ಡೇಸ್ಗೆಲ್ಲ ದುಡ್ಡು ಬರುತ್ತೆ, ಆದಷ್ಟು ಬೇಗ ಮನೆ ರೆಡಿ ಮಾಡಿಸ್ಕೊಟ್ಬಿಡೋಣ. ಅದೊಂದು ಮನೆ ರೆಡಿ ಮಾಡಿಸ್ಕೊಟ್ರೆ ನೆಮ್ಮದಿ ಪಾಪ. ಮನೆ ತುಂಬ ಇದಾಗಿದೆ, ಮಳೆ ಬಂದು ಗೋಡೆ ಬೇರೆ ಸ್ವಲ್ಪ ಬಿರುಕ್ಬಿಟ್ಟಿದೆಯಲ್ವಾ?
ಹ್ಞೂ ಕಣ್ರಿ, ನನಗೂ ಅದೇ ಒಂದು ಚಿಂತೆ, ಮಳೆ ಬೇರೆ, ಏನು ಎಂತು ಅಂತ. ಆಮೇಲೆ ಬಿಗಿಯಾಗಿಲ್ಲ, ಆಗೆಲ್ಲರೂ ಸುಮ್ಮನೆ ಕಟ್ಕೊಂಡಿದ್ದ ಮನೆಗಳೆಲ್ಲ ಎಲ್ಲ ಬಿಗಿಯಾಗಿ ಆಯ ಮಾಡಿಸಿ ಆಮೇಲೆ ಅದೆಂತ ಅದು ತೆಗ್ದು ಅವೆಲ್ಲ ಮಾಡಿಲ್ಲ. ಸುಮ್ಮನೆ ಏನೋ ಒಂದು ಲೆಕ್ಕಾಚಾರದಲ್ಲಿ ಕಟ್ಟಿರ್ತಾರೆ ಅರ್ಧ ಅರ್ಜೆಂಟ್ಗೆ. ಅವೆಲ್ಲ ಬಿಗಿ ಇಲ್ಲ, ಎದುರಿಕೆ ನನಗೆ. ಮತ್ತೆ ಅವನು ಅಪ್ಪನು ಮನೆ ಕತ್ತಾರಲ್ಲ, ಅದೇ ಒಂದು ಭಯ ನನಗೆ.
ನೀನೇನು ಭಯ ಪಡಬೇಡ ಆಯಿತಾ? ನನ್ನ ಅಪ್ಪ ಅಮ್ಮನ ಹತ್ರ ಮಾತಾಡ್ತೀನಿ, ಅವ್ರೇನು ಏನು ಬೇಡ ಅಂತ ಹೇಳಲ್ಲ. ಅಪ್ಪ ಅಮ್ಮ ಹೇಳಿದ್ದಾರೆ ನನಗೆ, ಯಾವ್ದಾದ್ರು ದುಡ್ಡಾದರೆ ಮಾಡಿಸ್ಬೇಕು, ರೆಡಿ ಮಾಡಿಸ್ಬೇಕು ಅಂತ. ಈ ದುಡ್ಡೇ ಆದರೆ ಇನ್ನೂ ಒಳ್ಳೇದೇ ಅಲ್ವಾ?
ಕೇಳಿಬಿಟ್ಟು ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟೆ ಮಾಡಿಸ್ಕೊಡ್ತೀನಿ, ಸರಿನಾ?
ಹ್ಞೂ ಸರಿ ರೀ, ಆಯಿತು.
ಮತ್ತು ಆಂಟಿ ಏನು ಮಾಡ್ತಾಯಿದ್ದಾರೆ?
ಹಾಂ, ಅವರ TV ನೋಡ್ತಾವ್ರೆ.
ಆಮೇಲೆ ಇನ್ನೊಂದು ವಿಷಯ ಹೇಳೋದು ಮರ್ತೆ. ಕವಿತಾ, ಏನಪ್ಪ ಅಂದರೆ ನಿಜ ನಮ್ಮ ಆಂಟಿಯಿಂದ ಸ್ವಲ್ಪ ದೂರನೇ ಇರು, ಆಯಿತಾ? ಏನೇನೋ ಸುಮ್ಮನೆ ಇಲ್ದೋದೆಲ್ಲ ಹೇಳ್ತಾರೆ ಅವರು.
ವಾ, ಇದೇನು ಹಿಂಗಂತ ಇದ್ದೀರಿ?
ಹಾಂ ಹಾಂ ನೋಡು, ನಮ್ಮ ಆಂಟಿ ಅಂದರೆ ಅವಾಗಲಿಂದ ನಮ್ಮನ್ನ ಎತ್ಕೊಂಡು ಸಾಕಿದೆ. ನಮ್ಮ ಸಾಕೋರು ಇಲ್ಲ ಅಂತ ಹೇಳಲ್ಲ, ಮಾತ್ರ ಅವ್ರ ಬಾಯಿ ಸರಿಯಿಲ್ಲ. ಸುಮ್ಮನೆ ಇಲ್ದೋದೆಲ್ಲ ಹೇಳೋದು, ಮತ್ತು ಸುಮ್ಮನೆ ತಂದಾಗ ತಮಾಷೆ ನೋಡೋದು, ಇದೆಲ್ಲ ಜಾಸ್ತಿ ಅವರು. ಏನೋ ಪಾಪ ಅವ್ರು ಕಲ್ತಿರೋದು ಬಿಡಲ್ಲ ಅವರು. ಹಾಗನ್ಕೊಂಡು ನಾವು ಸಂಬಂಧನ ದೂರ ಇಡೋಕ್ಕಾಗದ ಅಂದ್ಬಿಟ್ಟು ನಾನು ಕರ್ಕೊಬಂದಿದ್ದು ಅಷ್ಟೇ. ಅಷ್ಟು ಬಿಟ್ಟರೆ ನಾವು ಅವ್ರ ಜೊತೆ ಅಷ್ಟು ಮಿಂಗಲ್ ಆಗ್ತಿರ್ಲಿಲ್ಲ ಅವಾಗಲಿಂದನೂ ಅಷ್ಟೇ. ಭಾಳ ಕಿತಾಪತಿ ಅವರು.
ಹೌದ್ರಿ, ನಿಜ ಹೇಳ್ತಾ ಇದ್ದೀರಾ?
ಹಾಂ ಹಾಂ ಅವ್ರು ಹಾಗೇನೆ ಅವರು ಸುಮ್ಮನೆ ನಮ್ಮ ನಮ್ಮ ಮಧ್ಯದಲ್ಲೇ ತಂದಿಟ್ಬಿಡ್ತಾರೆ. ಅದಕ್ಕೆ ಅವ್ರು ಏನು ಹೇಳಿದ್ರು ಸರಿ ಹ್ಞೂ ಹಾಂ ಅನ್ಕೋಬೇಕಷ್ಟೇ. ಅದಕ್ಕೆ ಏನು ರೆಸ್ಪಾನ್ಸ್ ಮಾಡೋಕ್ಕೆ ಹೋಗ್ಬೇಡ ನೀನು, ಸರಿನಾ?
ಹ್ಞೂ ಸರಿ ಬಿಡಿ, ಆಯಿತು.
ನೋಡು ಕವಿತಾ, ಆಮೇಲೆ ಇನ್ನೊಂದು ಹೇಳ್ತೀನಿ, ಸೌಮ್ಯನು ತುಂಬ ಒಳ್ಳೆ ಹುಡುಗಿ, ನೀನು ಅಷ್ಟೇ ತುಂಬ ಒಳ್ಳೆ ಹುಡುಗಿ. ಮನೇಲಿ ಯಾವುದೇ ಥರದಲ್ಲೂ ಒಂದು ಮಾತುಕತೆ ಬರೋದು ಇಷ್ಟ ಆಗಲ್ಲ. ನಾನು ಇಷ್ಟು ದಿನ ನಿಜವಾಗ್ಲೂ ಇದು ಈ ಥರ ಎಲ್ಲ ನಾನು ಒಂದಿನನೂ ಇರಲಿಲ್ಲ. ನಾನು ಇದ್ದಿದ್ದೆಲ್ಲ ಹೊರ್ಗಡೆನೆ. ನನಗೆ ನಿಜವಾಗ್ಲೂ ಫ್ಯಾಮಿಲಿ ವ್ಯಾಲ್ಯೂಸ್ ಎಲ್ಲ ಏನೂ ಗೊತ್ತಿರಲಿಲ್ಲ. ಇವಾಗೆಲ್ಲ ಜೊತೆಲಿ ಕುತ್ಕೊಂಡು ಊಟ ಮಾಡೋದು ಇದೆಲ್ಲ ನೋಡಿದ್ರೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ ನನಗೆ? ನನಗಂತೂ ತುಂಬ ಖುಷಿಯಾಗುತ್ತೆ. ಅದನ್ನ ಯಾವತ್ತೂ ನಾವು ಕಳ್ಕೊಳ್ಳೋಕೆ ಇಷ್ಟಪಡಲ್ಲ ನಾನು. ದಯವಿಟ್ಟು ಹೇಳ್ತಾ ಇದ್ದೀನಿ, ಸುಮ್ಮನೆ ನೀನು ಬೇಡದೋದ ವಿಷಯಕ್ಕೆ ಕಿವಿ ಕೊಟ್ಕೊಂಡು ಏನು ಸುಮ್ಮನೆ ನಮ್ಮ ಸಂಸಾರದೊಳಗಡೆ ಇಲ್ದೋದ ತಂದು ಪ್ರಾಬ್ಲಮ್ ಹಾಕ್ಕೊಂಡು ಸಮಸ್ಯೆಗಳು ತಂದು ಇಟ್ಕೊಳ್ಳೋದು ಸರಿಯಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಮ್ಮ ಆಂಟಿ ಅಂದಮೇಲೆ ಅವರು ಪಿಟಿಂಗ್ ಜಾಸ್ತಿ ಇರ್ತಾರೆ, ಅದು ಗೊತ್ತಿರೋ ವಿಷಯ ಅಲ್ವಾ? ಅಮ್ಮ ಅದಕ್ಕೇ ಮನೆ ಒಳಗಡೆ ಸೇರ್ಸೋಕೆ ಅಷ್ಟೊಂದು ಇದು ಮಾಡಿದ್ದು, ಎಲ್ಲಿ ನಮ್ಮ ನಮ್ಮ ಮಧ್ಯದಲ್ಲಿ ತಂದು ಇಟ್ಬಿಡ್ತಾರೆ ಅಂದ್ಬಿಟ್ಟು. ಅಮ್ಮನಿಗೆ ಗೊತ್ತು ಅವ್ರ ಬಗ್ಗೆ, ಅದರಿಂದನೇ ಆ ಥರ ಗಲಾಟೆ ಮಾಡಿದ್ದು.
ಅಂಕಲ್ರಿ ಅಂತಾನೆ ಅತ್ತೆ ಹುಸಿ ಬೋಯ್ತ್ರಿ. ಯಪ್ಪ, ಒಂದು ಮಾತಾಡೋ ಒಂದು ಬಿಡ್ಮೇಲೆ ಬೇರೆ ಆಗಿದ್ರೆ ಒಂದು ಗಳಿಗೂ ಇರ್ತಿದ್ದಿಲ್ಲ ಬಿಡಿ. ಏನು ಆ ಪಾಟಿ ಹೋದ್ರುವೆ ಏನು ಬೇಜಾರು ಮಾಡ್ಕೊಳ್ದಾನೆ ಉಳ್ಕೊಬಿಟ್ರಲ್ಲ ಅಲ್ಲೇ ಅನ್ಕಡೆ ನಾನು. ಆಮೇಲೆ ರೀ, ನಿಮ್ಮ ಕುಟೆ ಹೇಳ್ಬೇಕೋ ಬೇಡವೋ ಗೊತ್ತಿಲ್ಲ ನನಗೆ. ಇನ್ನೊಂದು ವಿಷಯನ, ಆ ಆಂಟಿ ನೆನೆ ದಿವಸ ಚೌಟ್ರಿಲಿ ಏನೋ ಒಂದು ವಿಷಯ ಹೇಳಿದ್ರು ಕಣ್ರಿ.
ಹಾಂ ಹೇಳು.
ಇದು ಅದೇನೋ ಅತ್ತೆನೋ ಮಾವನವೇ ಆಗ್ಲಿಂದ LIC ಕಟ್ಕೊತಿದ್ರಂತೆ, 50 ಲಕ್ಷ ದುಡ್ಡು ಬಂದದೆ, ಅದು ಅರುಣಂಗೆ ಮಾತ್ರ ಗೊತ್ತು, ಇವ್ರಿಗೆ ಅಶೋಕನ್ಗೆ ಹೇಳಿಲ್ಲ ಅಂತ ಅಂತಿದ್ರಲ್ಲ.
ನೋಡು, ನಮ್ಮ ಅಪ್ಪ ಅಮ್ಮ ಯಾವಾಗ್ಲೂ ಒಂದು ಮಗಳು ಒಂಥರ, ಒಂದು ಮಕ್ಕಳು ಒಂಥರ ಅನ್ನೋ ಥರ ಮಾಡಿಲ್ಲ ಸೌಮ್ಯ. ಅದಕ್ಕೆ ಇಲ್ದೋದಿಲ್ಲ ಮಾತಾಡಬೇಕು. ಆ ವಿಷಯ ನನಗೂ ಗೊತ್ತಿದೆ.
ಗೊತ್ತ್ರಿ. ಅಯ್ಯೋ, ನಂಗೆ ದೇವ್ರಣೆಗೂ ನನಗೆ ಈ ವಿಷಯ ನಿಮ್ಗೆ ಗೊತ್ತು ಅಂತ ಗೊತ್ತಿದ್ದಿಲ್ಲ. ಅವನು ಗೊತ್ತಿಲ್ಲ, ಅವನಿಗೆ ಮೋಸ ಮಾಡ್ತಾವ್ರೆ ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ತಾನೆ.
ನೋಡ್ದ ಆಂಟಿ ಯಾವ ಥರ ಅಂತ, ಆ ಸೈಕಲ್ ಗ್ಯಾಪಲ್ಲಿ ಯಾವ ಥರ ಫಿಟ್ಟಿಂಗ್ ಇಟ್ಟಿದ್ದಾರೆ ನೋಡು ನಿನಗೆ. ಅಯ್ಯೋ ಕರ್ಮ. ನೋಡು, ಅದಕ್ಕೇ ನಂಬಕ್ಕೆ ಹೋಗ್ಬೇಡ. ನಮ್ಮ ಅಪ್ಪ ಅಮ್ಮ ನಾನು ಬೇರೆ ಅವ್ನು ಬೇರೆ ಅಂತ ಇಲ್ಲ. ನಿಜ ಹೇಳಬೇಕು ಅಂದರೆ ಅವನಿಗಿಂತ ಹೆಚ್ಚಾಗಿ ನನಗೆ ಖರ್ಚು ಮಾಡಿದ್ದಾರೆ. ನಾನೇ ಸುಮ್ಮನೆ ವೇಸ್ಟ್ ಮಾಡಿದ್ದೀನಿ ಎಷ್ಟೋ ದುಡ್ಡನ್ನ ಸುಮ್ಮನೆ. ಎಷ್ಟು ಚಿನ್ನ, ನಿಜ ನನಗೆ ಎಷ್ಟು ಚಿನ್ನ ಮಾಡಿಸ್ಕೊಟ್ಟಿದ್ರು ಗೊತ್ತಾ, ಎಲ್ಲ ಕಳೆದಿದ್ದೀನಿ. ಆದ್ರೂ ಅರುಣ್ ಒಂದಿನನೂ ಅವ್ನು ಮಾಡಿದ್ರಿ ನೀವು ನನಗೆ ಮಾಡಲಿಲ್ಲ ಅಂತ ಅಂದಿಲ್ಲ ಪಾಪ. ನಾನು ಮಾಡಿರೋ ತಪ್ಪಿಗೆ ನಾನು ಚೌಟ್ರಿಂದ ಓಡೋದೆ ಅಂದ್ಬಿಟ್ಟು ಅವ್ನು ಪಾಪ ಸೌಮ್ಯನಿಗೆ ಬಾಳ್ಕೊಟ್ಟ. ನಿಜವಾಗ್ಲೂ ಅವನು ತುಂಬ ಒಳ್ಳೆಯವನು. ಅಮ್ಮ ಅಪ್ಪ ಯಾವತ್ತೂ ನಮ್ಮಿಬ್ಬರು ಮಧ್ಯದಲ್ಲಿ ಭೇದ ಭಾವ ಮಾಡಿಲ್ಲ. ಹೇಳಿದ್ದಾರೆ ನನಗೆ ಈ ವಿಷಯ ನನಗೆ ಗೊತ್ತು. ಅದಿನ್ನೂ ಮೆಚುರಿಟಿ ಆಗಲು ಇನ್ನೂ 3 ವರ್ಷ ಏನೋ ಬೇಕು ಅದು.
ಹೌದಾ, ಸರಿ ಸರಿ ರೀ. ನನಗೆ ಯಾಕ್ರಿ ಪಾಪ, ಹಿಂಗೆ ಕೇಳಿದ್ಲಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ ನೀವು.
ನೋಡು, ಏನೇ ಒಂದು ಇದಾದ್ರೂ ಸುಮ್ಮನೆ ಮನಸ್ಸಲ್ಲಿ ಇಟ್ಕೊಂಡು ತಲೆಯಲ್ಲಿ ಇಟ್ಕೊಂಡು ಕೊರ್ಗೋಕ್ಕಿಂತ ಹೇಳಿದ್ರೆ ಬೆಸ್ಟು. ಯಾಕೆಂದರೆ ಸತ್ಯ ಸತ್ಯತೆ ತಿಳ್ಕೊಂಡ್ರೆ ಒಳ್ಳೇದಲ್ವಾ ಏನೇ ಆದ್ರೂ.
ಸರಿ ರೀ, ಆಯಿತು. ಅವು ಅವತ್ತೇನು ಸುಮಾರಾಗಿ ಅವ್ರೆ ಕಣ್ರಿ, ತಂದಾಕ್ಬಿಟ್ಟು ಹಿಂಗೆ ತಮಾಸೆ ನೋಡರ್ರಿ. ಅಪ್ಪ ಮುನ್ಸ ಯಾವ ಥರ ನೋಡಿ, ದೇವ್ರಣೆಗೂ ಅಶೋಕನ್ ಗೊತ್ತಿಲ್ಲ ವಿಷಯ. 50 ಲಕ್ಷ ದುಡ್ಡ ಕಾಣ್ದಂಗೆ ಮಡಿಕೊಂಡವ್ರೆ, ಅರುಣನ್ಗೆ ಕೊಡ್ತಾರೆ, ಹಂಗೆ ಹಿಂಗೆ ಅಂತ ಹೊಸಿ ಎಲ್ಲ ಹೇಳಿದ್ದು.
ನಾನು ಹೇಳ್ದಿಲ್ವಾ ಅವ್ರು ಪಿಟಿಂಗ್ ರಾಣಿ ಅಂತ? ಏನೋ 4 ದಿನ ಇರೋಕೆ ಅಂತ ಬಂದಿದ್ದಾರೆ ಅಕ್ಕನ ಮನೆಗೆ ಅಂದ್ಬಿಟ್ಟು. ಅವ್ರ ಪಾಡ್ಗೆ ಅವ್ರು ಇತ್ಕೊಂಡು ಹೋಗಲಿ, ಅವ್ರು ಏನಾದರೂ ಮಾತಾಡ್ಕೊಳ್ಳಿ, ನೀವು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬಿಡಿ. ಸೋಮಿ ಅವ್ರಿಗೂ ಹೇಳು ಇದೇ ಥರವಂತೆ ಅಂದ್ಬಿಟ್ಟು, ಆಯಿತಾ? ಏನೋ ಬಂದಿದ್ದಾರೆ ಇರಲಿ, ಅವ್ರ ಅಕ್ಕನ ಮನೆಗೆ ಅವ್ರು ಬರಲಿ, ಬರೋದು ಬೇಡ ಅಂತ ಹೇಳಿಲ್ಲ. ಅವ್ರು ಸ್ವಲ್ಪ ಪಿಟಿಂಗ್ ಜಾಸ್ತಿ ಅಲ್ವಾ, ಅದಕ್ಕೋಸ್ಕರ ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಅಯ್ಯೋ, ಒಳ್ಳೆ ಕೆಲಸ ಮಾಡಿದಿರಿ ಬಿಡಿ. ನೆನ್ನೆಯಿಂದ ನನಗೆ ಅದೇ ತಲೆ ಕುತ್ಕೊಂಡು ಕೊರಿತಿತ್ತು. ಅಲ್ಲ, ನಾವು ಇಷ್ಟು ಚೆನ್ನಾಗಿದ್ದೀವಿ, ಅತ್ತೆನೂ ಏಷ ಮಾವನು ಇಷ್ಟೊಂದು ಒಳ್ಳೆಯವರು, ಇದು ಹೆಂಗೆ ಹಿಂಗೆ 50 ಲಕ್ಷ ಇವ್ರು ಮಡಿಕೊಬಿಟ್ಟು ನಮ್ಗೆ ಸುಳ್ಳು ಹೇಳಾರ ಅಂದ್ಬಿಟ್ಟು ನಿಜವಾಗ್ಲೂ ನನಗೆ.
ಹಾಂ, ನಿನ್ನ ಡೌಟ ಕ್ಲಿಯರ್ ಮಾಡ್ಕೊಳ್ಳೋದು ಬೆಸ್ಟಮ್ಮ. ಮನ್ಸಲ್ಲಿ ಮಡಿಕೊಂಡು ಆಮೇಲೆ ಸುಮ್ಮನೆ ಅದೆಲ್ಲ ಇದು ಬೇಡ. ನೋಡು, ನಾವೀಗ ಹೇಗಿದ್ದೀವಿ, ಅಪ್ಪ ಅಮ್ಮ ಯಾವತ್ತೂ ಪಾಪ ಎರಡು ಮಕ್ಕಳು ಎರಡು ಥರ ಅಂತ ಎಣ್ಸೇ ಇಲ್ಲ. ಸುಮ್ಮನೆ ಇಲ್ದವುದೆಲ್ಲನೂ ಮಾತಾಡಬಾರ್ದು.
ಸರಿ ರೀ, ಆಯಿತು ಬಿಡಿ. ಇವತ್ತು ನನಗೆ ಮೈಂಡಲ್ಲಿ ಅವೆಲ್ಲ ಬಂದ್ಬಿಟ್ವಲ್ಲ, ಅದು ಬೇಜಾರಾಯ್ತದೆ ಕಣ್ರಿ ನಂಗೆ ನಿಜವಾಗ್ಲೂ. ನಾನು ಎಲ್ಲಿ ಅತ್ತೆ ಮಾವನ್ ತಪ್ಪು ತಿಳ್ಕೊಬಿಟ್ನೇನೋ ಅಂತ. ಛೇ, ನನಗೆ ಸಖತ್ ಬೇಜಾರಾಯ್ತದೆ. ಈ ಥರ ಇವು ಆಂಟಿ ಹಿಂಗೆ ತಟ್ಕಲು ಬುದ್ಧಿ ಕಲ್ತವ್ರಲ್ಲ, ಯಪ್ಪ ದೇವ್ರೇ, ನನಗಂತೂ ನಂಬಕ್ಕೆ ಅಸಾಧ್ಯ. ಮುನ್ಸ ಇರೋದನ್ನೇ ಹೇಳೋ ಕಷ್ಟ, ಇಲ್ದವದೆಲ್ಲ ಹೆಂಗ್ರಿ ಉತ್ಪತ್ತಿ ಮಾಡ್ಕೊಂಡು ಹೇಳಿರ್ತಾರೆ ಇವರು.
ನೋಡು, ಹೇಳ್ತಾರೆ ಅವರು ಹಂಗೇನೆ ಅವರು ಸ್ವಲ್ಪ ನಮ್ಮ ಕಂಡ್ರೆ ಆಗಲ್ಲ. ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡ್ತಾರೆ, ಬದುಕ್ತಾರೆ ಅಂತ ಎಲ್ಲ ಭಯ ಅವ್ರಿಗೆ, ಒಂಥರ ಬೇಜಾರು ಅವ್ರಿಗೆ ನಮ್ಮ ಕಂಡ್ರೆ. ಚೆನ್ನಾಗಿ ಬದುಕ್ತಾರೆ ಅಲ್ಲ, ಕೆಲಸದಲ್ಲಿದ್ದಾರೆ ಇಬ್ಬರು ಮಕ್ಕಳು, ಆಮೇಲೆ ನಮ್ಮಮ್ಮನೂ ಆವಾಗಲಿಂದನೂ ಕಷ್ಟಪಟ್ಟು ಸಂಪಾದನೆ ಮಾಡಿದ್ರಲ್ಲ ಅಪ್ಪ ಅಮ್ಮ, ಅದಕ್ಕೆ ಅವೆಲ್ಲ ಇವ್ರಿಗೆ ಆಗಲ್ಲ. ಹೊಟ್ಟೆ ಊರಿಗೆ ಸ್ವಲ್ಪ ತಂದಾಕ್ಬಿಟ್ಟು ತಮಾಷೆ ನೋಡೋಕೆ ಇಷ್ಟಪಡ್ತಾರೆ.
ಸರಿ ಬಿಡ್ರಿ, ನೀವು ಹೇಳಿದ್ದು ಒಳ್ಳೇದಾಯ್ತು. ನಿಜವಾಗ್ಲೂ ಇವ್ರು ಈ ಥರದವ್ರು ಅಂತ ಗೊತ್ತಿತ್ತಿಲ್ಲ ಕತ್ ನನಗೆ.
ಸರಿ ಪುಟ್ಟ, ಮತ್ತೆ ಮಾಡ್ತೀನಿ ಇರು.
ಹ್ಞೂ, ಸರಿ ರೀ, ಆಯಿತು ಮಾಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.